ಮಾಜಿ ಸ್ಪೀಕರ್ ಕೆ ಆರ್ ರಮೇಶ್ ಕುಮಾರ್ ಅವರ ಗೌರವಾನ್ವಿತ ಬೆಂಬಲಿತರು ಈ ದಿನ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತ ಶ್ರೀನಿವಾಸಪುರ ತಾಲೂಕಿನ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ಅಭ್ಯರ್ಥಿಗಳ ಜಯಭೇರಿ ಗಳಿಸಿದ ದೃಶ್ಯಾವಳಿಗಳು. ಗೌರವಾನ್ವಿತ ಸಮಾಜ ಸೇವೆಯನ್ನು ಹಾಗೂ ಜನಸಾಮಾನ್ಯರ ಮತ್ತು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಮಾರ್ಗದರ್ಶನ ಎಲ್ಲರಿಗೂ ಈ ದಿನ ಜಯಶೀಲರಾಗಿರುವ ಟಿಎನ್ ಕೃಷ್ಣಾರೆಡ್ಡಿ ಏಳ್ನೂರ ಎಂಬತ್ತೇಳು ಮತಗಳು ಜಯಭೇರಿ, ಬಿಎಸ್ ವೆಂಕಟರೆಡ್ಡಿ ಏಳ್ನೂರ ಎಂಬತ್ತೆಂಟು ಮತಗಳು ಜಯಭೇರಿ, ಕೆವಿ ನರಸಿಂಹಪ್ಪ ಏಳ್ನೂರ ತೊಂಬತ್ತೆರಡು ಮತಗಳ ಜಯಭೇರಿ, ಶ್ರೀಮತಿ ಭಾರತಿ ಕೆಎಸ್ ಮೇಡಂ ಏಳ್ನೂರ ನಲವತ್ತೊಂದು ಮತಗಳು ಜಯಭೇರಿ, ಶ್ರೀಮತಿ ಕೆಟಿ ಲಕ್ಷ್ಮೀದೇವಿ ಮೇಡಂ ಏಳ್ನೂರ ಐವತ್ತೆಂಟು ಮತಗಳು ಜಯಭೇರಿ. ಈ ದಿನ ಚುನಾವಣೆಯಲ್ಲಿ ಪಡೆದಿರುವುದಾಗಿ ಚುನಾವಣಾ ಅಧಿಕಾರಿಗಳು ಘೋಷಣೆ ವ್ಯಕ್ತಪಡಿಸಿದರು. ಈ ಚುನಾವಣೆ ಸಮಯದಲ್ಲಿ ಗೌರವಾನ್ವಿತರು, ಗಣ್ಯರು, ಹಿರಿಯರು, ಮುಖಂಡರು, ಜನಸಾಮಾನ್ಯರು, ಚುನಾವಣೆಯ ವಿಜೇತ ಅಭ್ಯರ್ಥಿಗಳು ಎಲ್ಲರೂ ಚುನಾವಣೆ ಫಲಿತಾಂಶ ಪಡೆದ ನಂತರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಹಾಕಿ ಗೌರವ ಸಲ್ಲಿಸಿದರು. ತದನಂತರ ಪಕ್ಷದ ನಿಷ್ಠಾವಂತ ನಾಯಕರು, ಜನರ ಪರ ಅಭಿವೃದ್ಧಿಯ ಮುಖಂಡರು, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರು ದಿಂಬಾಲ ಅಶೋಕ್, ತಾಲೂಕು ರೈತ ಸಂಘದ ಅಧ್ಯಕ್ಷರು ಹಾಗೂ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರು ಮತ್ತು ಡೈರಿ ಅಧ್ಯಕ್ಷರು ಸೀತಾರಾಮ್ ರೆಡ್ಡಿ ಹಾಗೂ ಹಿರಿಯ ಮುಖಂಡ ಸಂಜಯ್ ರೆಡ್ಡಿ, ಸಮಾಜ ಸೇವಕರು, ರೈತರ ಪರ ನಾಯಕ ಎದುರೂರು ಸುರೇಶ್ ರವರು, ಮಾಜಿ ಪುರಸಭಾ ಅಧ್ಯಕ್ಷರು ಬಿಎಲ್ ಪ್ರಕಾಶ್, ಹಿರಿಯ ಮುಖಂಡ ಕೋಡಿಪಲ್ಲಿ ಸುಬ್ಬಾರೆಡ್ಡಿ, ಅಧ್ಯಕ್ಷರು ಯಲವಗುಂಟ ಬೈರಾರೆಡ್ಡಿ, ಬಿವಿ ವೆಂಕಟರೆಡ್ಡಿ, ಕೋಡಿಪಲ್ಲಿ ವಿಶ್ವ ಗ್ರಾಮ ಪಂಚಾಯಿತಿ ಸದಸ್ಯರು ಹರೀಶ್, ಹೀಗೆ ಹಲವಾರು ಮುಖಂಡರು, ಪಕ್ಷದ ಅಭಿಮಾನಿಗಳು ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ವಿಜೇತರಿಗೆ ಶುಭ ಕೋರಿದರು. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಮಾರ್ಗದರ್ಶನ ಎಲ್ಲ ಜನಸಾಮಾನ್ಯರಿಗೂ ಪಕ್ಷಭೇದ ಮರೆತು ಎಲ್ಲ ಕೆಲಸಗಳು ಸಕ್ರಿಯವಾಗಿ ಸಹಕರಿಸಿ ಎಂಬುದಾಗಿ ಮುಖಂಡರು ಅವರಿಗೆ ಸಲಹೆ ಸೂಚನೆಗಳನ್ನು ವ್ಯಕ್ತಪಡಿಸಿದರು. ಈ ದಿನ ಚುನಾವಣೆ ಪ್ರಯುಕ್ತ ಸಮಸ್ತ ಜನತೆಗೆ ಹಾಗೂ ಎಲ್ಲ ಗೌರವಾನ್ವಿತ ವಿಜೇತರಿಗೆ ಪಕ್ಷದ ಪರವಾಗಿ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಅಭಿಮಾನಿಗಳು ತಿಳಿಸಿದರು.
ఆడ ఆపోజిట్ ఎవరు లేదు.
Serial number ಐವತ್ತು.
ಈ ದಿನ ಶ್ರೀನಿವಾಸಪುರ ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸಮಿತಿಗೆ ನಡೆದ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳು, ರಮೇಶ್ ಕುಮಾರ್ ಬೆಂಬಲಿತ ಅಭ್ಯರ್ಥಿಗಳೆಲ್ಲರೂ ಜಯಭೇರಿ ಜಯಭೇರಿ ಬಾರಿಸಿದ್ದೇವೆ. ಎಲ್ಲರ ಆಶೀರ್ವಾದದಿಂದ, ರಮೇಶ್ ಕುಮಾರ್ ಅವರ ಆಶೀರ್ವಾದದಿಂದ ಈ ಚುನಾವಣೆ ನಡೆದಿದ್ದ ಹಿನ್ನೆಲೆ ಏನು ಅಂತಂದ್ರೆ, ನಾಲ್ಕು ಸೊಸೈಟಿಯಿಂದ ಮೊದಲೇ ಅವಿರೋಧವಾಗಿ ಆಯ್ಕೆ ಆಗಿದ್ರು ನಮ್ಮ ನಿರ್ದೇಶಕರುಗಳು. ಚುನಾವಣೆಗೆ ಮತ್ತೆ ಏಳು ಅಭ್ಯರ್ಥಿಗಳು ನಿಲ್ಬೇಕಾಗಿತ್ತು. ಆಲೋಟ್ ವೆಂಕಟರೆಡ್ಡಿ ಅವರು, ಶಿವಪುರ ಗುರಪ್ಪನವರು ಅವಿರೋಧವಾಗಿ ಆಯ್ಕೆ ಆಗಿದ್ದರಿಂದ ಐದು ಸ್ಥಾನಕ್ಕೆ ಚುನಾವಣೆ ನಡೆಯಿತು. ನಾವು ಮಧ್ಯದಲ್ಲಿ ಅವ್ರನ್ನ ಯಾರನ್ನ ಮಾತಾಡಿ, ಬೇಡ, ಚುನಾವಣೆ ಆಗೋದು ಬೇಡ, ಇದೊಂದು ಮಾರುಕಟ್ಟೆ ಸಮಿತಿ, ಒಂದು ಸಂಸ್ಥೆ, ಸಂಘ ಸಂಸ್ಥೆ ಹಾಳಾಗಿ ಹೋಗ್ತದೆ, ದುಡ್ಡು ಕಾಸು ಲಾಸ್ ಆಗ್ತದೆ. ಹೋದ್ ಸಾರಿ ಮಾಡ್ಕೊಂಡೆ ಹಂಗೆ ಹೋದ್ ಸಾರಿ ಎಲ್ಲರೂ ಸೇರಿ ಮಾತಾಡ್ಕೊಂಡು ಪಕ್ಷ ಭೇದ ಬೇಡಪ್ಪ, ಇದರಲ್ಲಿ ಸಹಕಾರ ಸಂಸ್ಥೆ ಒಟ್ಟಾಗಿ ಹೋಗೋಣ ಅಂತ ಮಾಡಿದ್ವಿ. ಏನು ಎಲ್ಲರೂ ಒಟ್ಟಾಗಿ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡಿದ್ವಿ. ಈ ಸಾರಿನೂ ಅದೇ ಪ್ರಯತ್ನ ಮಾಡಿದ್ವಿ. ನಾವು ಬಹಳಷ್ಟು ಪ್ರಯತ್ನ ಮಾಡಿ ಅವರನ್ನ ಸೇರಿಸ್ಕೊಂಡೆ ಇದರಲ್ಲಿ ಎಲ್ಲರ ಉದ್ದೇಶ ಇತ್ತು. ಆದ್ರೆ ಅವರು ಅದಕ್ಕೆ ಕಿವಿಗೊಳ್ಳಿಲ್ಲ. ಮಧ್ಯೆ ಮಧ್ಯೆ ಯಾರ್ಯಾರೋ ಕೆಲವರೆಲ್ಲ ಸೇರಿ ಅದನ್ನ ಹಾಳು ಮಾಡಿ ಆಗೋದ್ರ ಕೆಡಿಸ್ಬಿಟ್ಟು ಏನೋ ಚುನಾವಣೆನೇ ಆಗ್ಬೇಕು ಅಂತ ಮಾಡಕ್ ಹೋದ್ರು. ನಾವೆಲ್ಲರೂ ಸ್ವಲ್ಪ ಅದನ್ನು ಷರತ್ತಾಗಿ ತಗೊಂಡು ಇಡೀ ಕಾಂಗ್ರೆಸ್ ಪಾರ್ಟಿ ನಾಯಕರು, ಕಾರ್ಯಕರ್ತರು, ರಮೇಶ್ ಕುಮಾರ್ ಅನುಯಾಯಿಗಳು ತಾಲೂಕಿನಾದ್ಯಂತ ಇಷ್ಟು ಷರತ್ತಿಗೆ ತಗೊಂಡು, ನೋಡಪ್ಪ, ಹೇಳಿದ್ ಕೇಳಿಲ್ವಲ್ಲ, ನಾವೇನೇ ಮಾಡಿ ರಮೇಶ್ ಕುಮಾರ್ ಅವ್ರ ಗೌರವ ಉಳಿಸ್ಬೇಕು ಅನ್ನೋ ಉದ್ದೇಶದಿಂದ ಪ್ರತಿಯೊಬ್ಬ ಕಾರ್ಯಕರ್ತರು, ಪ್ರತಿಯೊಬ್ಬ ನಾಯಕರು ಇದನ್ನ ಜಿದ್ದಾಜಿದ್ದಾಗಿ ಹಚ್ಕೊಂಡು ಎಲ್ಲರೂ ವೋಟರ್ಸ್ನ ಕರ್ಕೊಂಡ್ಬಂದು ಪ್ರತಿ ಗ್ರಾಮಗಳಿಂದ, ಪ್ರತಿ ಏರಿಯಾದಿಂದ ಬಂದು ಈ ಚುನಾವಣೆ ಮಾಡಿದ್ದೇವೆ. ಇವತ್ತು ನಮಗೆ ಬಹಳ ಸಂತೋಷ. ಯಾಕಂದ್ರೆ ಇಷ್ಟು ಒಮ್ಮತವಾಗಿ ಎಮ್ ಎಲ್ ಎ ಚುನಾವಣೆ ಆದಮೇಲೆ ನಾವು ಇಷ್ಟು ಜನ ಯಾವಾಗಲೂ ಸೇರೋದಕ್ಕೆ ನಾವು ಆಗ್ತಾ ಇರಲಿಲ್ಲ. ಇವಾಗ ಆ ಇದು ಬಂದಿದ್ದಕ್ಕೆ, ಆ ಕ್ಷೇತ್ರ ಬಂದಿದ್ದಕ್ಕೆ ಸೇರ್ಲೇಬೇಕು, ಮಾಡಲೇಬೇಕು, ನಾವು ಅವ್ರ ಗೌರವ ಕಾಪಾಡಲೇಬೇಕು ಅಂತ ಚುನಾವಣೆಯನ್ನ ಎಲ್ಲರೂ ಸೇರಿ ನಡೆಸಿದ್ದೇವೆ. ಇವತ್ತು ಅವ್ರಿಗೆ ಗೌರವ ಬಂದಿದೆ. ಗೆದ್ದಿರ್ತಕ್ಕಂಥ ನಮ್ಮ ಎಲ್ಲ ನಿರ್ದೇಶಕರಿಗೂ ಅಭಿನಂದನೆಗಳು. ರಮೇಶ್ ಕುಮಾರ್ ಅವ್ರಿಗೂ ನಮ್ಮ ಅಭಿನಂದನೆಗಳು. ಅವರು ಸಹ ಬಂದು ಮತ ಚಲಾಯಿಸ್ಬಿಟ್ಟು ಹೋದ್ರು. ರಮೇಶ್ ಕುಮಾರ್ ನಮ್ಗೆ ಕೊಟ್ಟಿರ್ತಕ್ಕಂಥ ಈ ಬೆಂಬಲಕ್ಕೆ, ಈ ಬೆಂಬಲದಿಂದ ಎಲ್ಲರೂ ಗೆಲ್ಲಕ್ಕೆ ಸಾಧ್ಯ ಆಗಿದೆ. ಆದ್ರಿಂದ ಅವ್ರಿಗೂ ಸಹ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ, ನಾಯಕರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ.
रमेश कुमार के, कांग्रेस पार्टी के, इम्माल अशोक के, गोपाल सुब्रमण्य के, टी एन प्रकाश के, कृष्णा रेड्डी के, सीताराम रेड्डी के, ಸತ್ಯನಿಗೆ, ಕಾಂಗ್ರೆಸ್ ಪಾರ್ಟಿ के, ಕಪ್ಪಲ್ ರಮೇಶ್ ಕುಮಾರ್ के, ಆತ್ಮ ಮುನೇಟಪ್ के जय बोलो कांग्रेस पार्टी के, सोनिया गांधी के, राहुल गांधी के।